Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಐದೈದು ಹುಲಿಗಳು ಸತ್ತಿವೆ, ಐದೈದು ಹುಲಿಗಳು. ದೇಶಾದ್ಯಂತ ದೊಡ್ಡ ಸಂಚಲನ ಸೃಷ್ಟಿಯಾಗಬೇಕಾಗಿತ್ತು, ಆದರೆ ಆಗಿದೆಯಾ? ಯಾರು ಕಾರಣ? ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಇದಕ್ಕೆ ಕಾರಣ. ಇದನ್ನು ಅಧಿಕಾರಿಗಳು ಒಪ್ಕೋಬೇಕು ಫಸ್ಟು. ಮಾದ ಅನ್ನುವಂಥವನ್ನು ವಶಕ್ಕೆ ಪಡೆಯಲಾಗಿದೆ. ಅವಂದನೇ ಇದು ಹಸು, ಮಾದರಾಜು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಅವನನ್ನು ವಶಕ್ಕೆ ಪಡೆದಿದ್ದಾರೆ. ಕಳಬಾಯಿ ದೊಡ್ಡಿಯ ಮಾದ, ಅವನ ಮೇಲೆ ತುಂಬ ಅನುಮಾನ ಇತ್ತು, ತುಂಬ ಅನುಮಾನ ಇತ್ತು ಅವನ ಮೇಲೆ. ಈಗ ಅಂತೂ ಇಂತೂ ಅವನ್ನ ಪತ್ತೆ ಹಚ್ಚಿದ್ದಾರೆ. ಅವನು ನಾಪತ್ತೆಯಾಗಿದ್ದ. ಇದರಲ್ಲಿ ಯಾರದು ತಪ್ಪಿದೆ ಮೊದಲಾಗಬೇಕು. ಏಕೆಂದರೆ ಇಲ್ಲಿ ವಾಚರ್ಸ್ ಇದಾರಲ್ಲ, ವಾಚರ್ಸಿಗೆ ಸರಿಯಾದಂಥ ಸಂಬಳ ಕೊಡ್ತಾ ಇರಲಿಲ್ಲ ಇವರು ಅಂತ. ವಾಚರ್ಸನ್ನು ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ರು ಅಂತ. ಅವ್ರಿಗೆ ಯಾವ ವ್ಯವಸ್ಥೆ ಮಾಡ್ಕೊಳ್ದಾನೆ. ಸಾವಿಗೆ ಅಸಲಿ ಕಾರಣ ಏನು? ಹುಲಿಗಳು ಯಾಕೆ ಸತ್ವು? ಅರಣ್ಯ ಸಿಬ್ಬಂದಿ ಮಾಡಿದ ಎಡವಟ್ಟಿನ ವಿಡಿಯೋ ಸಾಕ್ಷಿ ಸಮೇತ DCF ಚಕ್ರಪಾಣಿಯ ಎಡವಟ್ಟು ಬೆಳಕಿಗೆ ಬಂದಿದೆ. ಮೂರ್ನಾಲ್ಕು ತಿಂಗಳಿಂದ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ವಾಚರ್ಸ್ ಮತ್ತು ಗಾರ್ಡ್ಸ್ಗಳು ಬೀಟಿಗೆ ಹೋಗಿಲ್ಲ. ಅವ್ರನ್ನ ಭಾಳ ಕೆಟ್ಟದ ನಡೆಸ್ಕೊಳ್ಳಲಾಗಿದೆ. ಅವರಿಗೆ ನಿಂತ್ಕೊಳ್ಳೋಕೆ ಒಂದು ಜಾಗನೂ ಇರ್ತಿರ್ಲಿಲ್ವಂತೆ. ಬೀಟ್ ವ್ಯವಸ್ಥೆನೇ ಇಲ್ಲ. ಬೇಟೆಗಾರರಿಗೆ ಇದೊಂಥರ ವರ ಆಯಿತು. ಇದಕ್ಕೆ ಸಂಬಂಧಪಟ್ಟಂಗೆ ಈ ವನ್ಯಜೀವಿ ಹಕ್ಕುಗಳ ಹೋರಾಟಗಾರ ಜೋಸೆಫ್ ಹೂವರ್ ಒಂದು ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ. ನೇರವಾಗಿ ಅವರು ಅರಣ್ಯಾಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ಅಂತ ಹೇಳಿದರು. ಇದಕ್ಕೆ ಕಾರಣ ಯಾರು? ನೀವೇನೇನೆ. ವಾಚರ್ಸ್ಗೆ, ಗಾರ್ಡ್ಸ್ಗೆ ನೀವು ಮನುಷ್ಯರ ಥರ ಅವ್ರು ನಡೆಸ್ಕೊಂಡಿಲ್ಲ. ನಿಮ್ಮ ಎಡವಟ್ಟಿನಿಂದಾಗಿ ಹಿಂಗೆಲ್ಲ ಆಗಿದೆ. ಕೆಲ ಅಧಿಕಾರಿಗಳ ಹೆಸರನ್ನು ನಮೂದಿಸಿದ್ರು ಜೋಸೆಫ್ ಹೂವರ್, ಮೊದಲು ಇವ್ರ ಮೇಲೆ ಕ್ರಮ ಜರುಗಿಸಿ ಅಂತ. ಇಲ್ಲ, ಈ ಹೂವರ್ ಮೇಲೇನೆ ತಿರುಗಿ ಬೀಳುವಂಥ ಪ್ರಯತ್ನವನ್ನು ಮಾಡಿದ್ರು ಅಧಿಕಾರಿಗಳು. ಈಗ ಇವರು ಕೂಡ ತಿರುಗಿ ನಿಂತಿದ್ದಾರೆ. ಆಗ್ಬಿಡ್ಲಿ ತನಿಖೆ, ನೋಡ್ಕೊಂಡೇ ಬಿಡೋಣ ಅಂತ. ವೇತನಕ್ಕೋಸ್ಕರ ಪ್ರತಿಭಟನೆ ಮಾಡ್ಬೇಕೇನ್ರಿ ವಾಚರ್ಸ್ಗಳು? ಗಾರ್ಡ್ಗಳು ವೇತನಕ್ಕೋಸ್ಕರ ಪ್ರತಿಭಟನೆ ಮಾಡ್ಬೇಕೇನ್ರಿ? ನಾಚಿಕೆ ಆಗೋದು ಬೇಡವಾ? ನಾಚಿಕೆ ಆಗೋದು ಬೇಡವಾ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ? ನಿಮಗೆ ಯೋಗ್ಯತೆ ಇದೆಯಾ? ನಿಮಗೆ ಕಾಡು ಕಾಯ ಯೋಗ್ಯತೆ ಇಲ್ಲ ಅಂತಂದ್ರೆ ಯಾಕಲ್ಲಿದ್ದೀರಿ? ಎಲ್ಲರೂ ಹೋಗಿ ನೆಗೆದು ಬಿದ್ದು ಸಾಯ್ರಿ. ನಿಮಗೆ ಯೋಗ್ಯತೆ ಇಲ್ಲ ನಿಮಗೆ.
ಐದೈದು ಹುಲಿಗಳು ಸಾಯ್ತವೆ. ದೊಡ್ಡದ ನಾವು ಬೆಂತಡ್ಕತಾ ಇದ್ವಿ ಹಂಗನೇ. ಮೊದಲು ಮಧ್ಯಪ್ರದೇಶ ನಂಬರ್ 1, ಕರ್ನಾಟಕ ನಂಬರ್ 2. ಗಣನೀಯ ಸಂಖ್ಯೆಯಲ್ಲಿ ಹುಲಿಗಳ ಸಂಖ್ಯೆ ನಾವು ಏರಿಸ್ಬಿಟ್ಟಿದ್ದೀವಿ. ನಾವು ಒಂದು ತಾಯಿ ಹುಲಿ ನೋಡಿ, ನಾವು ತೋರಿಸ್ತಾ ಇದ್ದೀವಿ, 4 ಮರಿಗಳು, ಐದೈದು ಹುಲಿಗಳು ಸತ್ತು. ಯಾರ ಜವಾಬ್ದಾರಿ ಇದಕ್ಕೆ? ಎಷ್ಟು ಜನ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ? ವ್ಯವಸ್ಥೆ ಏನು ಮಾಡ್ತಾ ಇದೆ? ನಾನು ನೇರವಾಗಿ ಕೇಳ್ತಾ ಇದ್ದೀನಿ. ಏನೋ ನಮ್ಮ ಅರಣ್ಯ ಸಚಿವರು ಬಹಳ ಉತ್ಸಾಹ ತೋರಿಸ್ತಾ ಇದ್ದಾರೆ, ಪ್ರಶ್ನೆ ಬೇರೆ. ಏನು ಕ್ರಮ ತೆಗೆದುಕೊಂಡಿದ್ದೀರಿ? ಮೊದಲೊಂದಷ್ಟು ಜನರು ಮನೆ ಕಳಿಸಬೇಕು, ಪರಿಸ್ಥಿತಿ ಯಾವಾಗ ಸರಿ ಹೋಗುತ್ತೆ. ಹೌದು, ತಾನೇ ವಿಷ ಹಾಕಿರೋದು ಅಂತ ಮಾದ ಒಪ್ಕೊಂಡಿದ್ದಾನೆ. ಮಾದನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನನ್ನ ಹಸುವನ್ನು ಕೊಂದಿತ್ತು, ಹಿಂಗಾಗಿ ನಾನು ಕೋಪದಿಂದ ವಿಷ ಹಾಕದೆ. ನೋಡಿ, ಇಂಥವನ್ನೆಲ್ಲ ನಂಬಾರ್ದು. ಸತ್ಯಾಸತ್ಯತೆಗಳು ಏನು ಅನ್ನೋದನ್ನು ಮೊದಲು ತಿಳ್ಕೋಬೇಕು. ಇದರ ಬಗ್ಗೆ ತನಿಖೆ ಆಗಬೇಕು. ಯಾರಾದರೂ ಇವನಿಗೆ ಹೇಳಿ ಅದನ್ನು ಹೇಳಿಸಿದ್ರೆ ಅಧಿಕಾರಿಗಳು ಬಚಾವಾಗ್ಬಿಡ್ತಾರೆ. ಇದರ ಹಿಂದೆ ದೊಡ್ಡ ಸಂಚಿರುತ್ತೆ. ಇದನ್ನು ಬಹಳ ಕೂಲಂಕುಷವಾಗಿ ತನಿಖೆ ಮಾಡಬೇಕು. ಮಾದರಾಜು ಹೇಳಿದರೂ ಕೂಡ, ಹೌದು ನಾನೇ ವಿಷ ಹಾಕಿದ್ದೀನಿ ಅಂತ ಹೇಳಿದ್ರೂ ಕೂಡ, ಇಲ್ಲಿ ಯಾರ್ಯಾರ ವೈಫಲ್ಯತೆ ಕಾಣ್ತಾ ಇದೆ, ಅಲ್ಲಿ ಯಾರು ಕಾಯುವಂಥವ್ರು ಯಾರು ಇರಲಿಲ್ಲ, ಏನು ಎತ್ತ ಕಾರಣ ಏನು, ಇದೆಲ್ಲದರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಒಂದಷ್ಟು ಜನರ ತಲೆದಂಡ ಆಗಲಿಲ್ಲ ಅಂತಂತಂದರೆ ಜಾಗೃತಿ ಬರಲ್ಲ, ಇನ್ನಷ್ಟು ಕಾಡು ಪ್ರಾಣಿಗಳು ಸಾಯಬೇಕಾಗತ್ತೆ.